ಭಾರಿ ಕೆಲಸ ಮಾಡತ್ತೀರಿ ನೀವು. ಏನ್ ಮಾಡತ್ತೀರಿ?
ಮಾಡೇಬೇಕಲ್ರಿ.
ರೈತರ ಕುತ್ತಿಗೆ ಕುತ್ತಿಗೆ ಒತ್ತ ಕೆಲಸ ಮಾಡ್ತಾ ಇದ್ದೀರಿ ತಾವು. ಏನಾರ ಒಳ್ಳೆ ಕೆಲಸ ಮಾಡ್ರಿ, ರೈತರದ ಆಶೀರ್ವಾದ ತಗೋರಿ. ಏನ್ ಕೆಲಸ ಮಾಡ್ತೀರಿ?
ನಾವು ಏನದಂದ್ರೆ ಏನೋ ಇದು ಮಾಡಂಗಿಲ್ಲ. ನ್ಯಾಯ ನಮ್ಮದು ಅಲ್ಲಿ ಬ್ಯಾಂಕಿನ ಎದುರು ಹರಪ್ಪ
ಹಾ, ಅವರು ಆಚೆಗೆ ಇರ್ತಾರ, ನಾವು ಈಚೆಗೆ ಇರ್ತೇವು.
ಒಳಗೆ ಬರ್ಕೊಡ್ಬೇಡ್ರಿ.
ಹಾ, ಬರ್ಬೇಡ್ರಿ, ನಾವು ಕಳ್ಳರಿದ್ದೇವು, ಬರ್ಬಿಡ್ಬೇಡ್ರಿ ಒಳಗ.
ಹಾ, ಹಂಗ ಮಾತಾಡ.
ಇಲ್ಲ. ಎಲ್ಲವರೆಗೆ ಹೋರಾಟ.
ಒಳಗೆ ಹೋಗಲೇ ನಾವು.
ಇಲ್ಲ, ಇಲ್ಲ, ಗೇಟಿಗೆ ಮಾಡ್ರಿ. ಇಲ್ಲ, ಗೇಟಿಗೆ ಇಲ್ಲ, ಹಿಂಗ್ ಗೇಟಿಗೆ ಇಲ್ಲ.
ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಹರಾಜ್ ಟೆಂಡರ್ ಕ್ಯಾನ್ಸಲ್ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಹಮಾರಿ ಮಾಂಗೆ ಪೂರಿ ಕರೋ, ಹಮಾರಿ ಮಾಂಗೆ ಪೂರಿ ಕರೋ.
ಆಗಲೇಬೇಕು, ಆಗಲೇಬೇಕು,
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು, ಗೆಲ್ಲುವವರೆಗೆ ಹೋರಾಟ.
ಆ ಮನುಷ್ಯ ಐದು ವರ್ಷ ಫ್ಯಾಕ್ಟ್ರಿದಾಗ ನೋಡ್ಯಾನ, ಶುಗರ್ ಫ್ಯಾಕ್ಟ್ರಿದಾಗ ಲಾಭ ಅದ ನುಕ್ಸಾನ್ ಅದ ನೋಡ್ಯಾನ. ನೋಡಿದ್ಮ್ಯಾಗ ಅವ ಫ್ಯಾಕ್ಟ್ರಿ ಯಾಕೆ ತೆಗಿತಾನ್ರಿ? ಯಾವಾಗ ಶುಗರ್ ಫ್ಯಾಕ್ಟ್ರಿದಾಗ ನುಕ್ಸಾನೇ ಅದ ಅಂದಾಕ ಯಾವ ಮೂರು ತೆಗಿತಾನೆ ದುನಿಯಾದಾಗ? ಅದ ಲಾಭನೇ ಲಾಭ ಅದ, ಲಾಭನೇ ಲಾಭ ಅದ ಅಂತ ಅವ್ರ ಫ್ಯಾಕ್ಟ್ರಿ ಅದ. ಶುಗರ್ ಫ್ಯಾಕ್ಟ್ರಿ ಯಾವಾಗ ಏನದ ಇದು ಒಂದು ಇಷ್ಟು ನುಕ್ಸಾನ್ದಾಗ ಬಂದು ಅದು ಮಾರಾಟಕ್ಕೆ ಬರ್ತದೆ ಅಂದ್ರೆ ಎಷ್ಟೊಂದು ನಮ್ಗೆ ಲಜ್ಜಾಸ್ಪದ. ನಮಗೆ ನಮಗೆ ಲಜ್ಜಾಸ್ಪದಿಲ್ಲ, ನಮಗೆ ಶರಣ ನಾಚಿಕೆ ಇಲ್ಲ. ಈ ಜಿಲ್ಲಾ ಲೀಡರ್ಗಳಿಗೆ ಅವ್ರಿಗೆ ಬರ್ಬೇಕು.
ಈ ಫ್ಯಾಕ್ಟ್ರಿಗೆ ಇದು ಹರಾಜು ಮಾಡೋದ್ಲಕ್ಕ ಕಾರಣ ಏನದಂದ್ರೆ ಇವರು ಏನು ಆಡಳಿತ ಮಂಡಳಿ ಅದ, ಇವರೇ ಕಾರಣ. ಯಾಕಂದ್ರೆ ಆ ಫ್ಯಾಕ್ಟ್ರಿಗೆ ಲಾಸ್ ಮಾಡಿದವ್ರು ಇವರೇ ಅರ. ಪ್ರತಿಯೊಂದು ಫ್ಯಾಕ್ಟ್ರಿ ಇಲ್ಲಿ ನಮ್ಮ ಜಿಲ್ಲೆದಾಗ ನಾಲ್ಕು ಫ್ಯಾಕ್ಟ್ರಿ ಅವೆ ಕೋಆಪ್ರೇಟಿವ್. ಇವು ನಾಲ್ಕು ಫ್ಯಾಕ್ಟ್ರಿಗಳಿಗೆ ಏನದ ಅಂದ್ರೆ ಇಲ್ಲಿಂದ ಲೀಡರೇ ಏನದ ಅಂದ್ರೆ ಅವ್ರು ಏನದ ಅವರೇ ಲಾಸ್ ಮಾಡ್ಯಾರ ಇದಕ್ಕೆ.
ಕೂಲಿ ಕಾರ್ಮಿಕರ ಗಮನಕ್ಕಿಲ್ಲ, ಯಾರ್ದು ಗಮನಕ್ಕೆ ತರ್ಲಾರ್ದೇನೆ ಇವತ್ತು ಏನದ ಹರಾಜ್ ಹರಾಜ್ ಪ್ರಕ್ರಿಯೆ ಇಟ್ಕೊಂಡಾರ. ಇದು ಅವೈಜ್ಞಾನಿಕದ. ಅದಕ್ಕೆ ಏನದ ಅಂದ್ರೆ ನಾವು ವಿರೋಧ ಮಾಡ್ತಾ ಇದ್ದೆವು, ಖಂಡನೆ ಮಾಡ್ತಾ ಇದ್ದೆವು. ಒಂದು ವೇಳೆ ಮಾಡೋದು ಭೀ ಇತ್ತಂದ್ರೆ ಇವ್ರು ಎಲ್ಲರಿಗೆ, ಕಾರ್ಮಿಕರಿಗಿರ್ಬೋದು, ರೈತರಿಗಿರ್ಬೋದು, ಷೇರುದಾರ ಏನು ರೈತರಲ್ಲ, ಅವರು ಖರೆ ಮಾಲೀಕರು ಇದಾರ. ಈ ಬ್ಯಾಂಕಿನವ್ರ ಮಾಲೀಕರು ಯಾರು ಸದಸ್ಯರಾರ, ಕಾರ್ಖಾನೆ ಮಾಲೀಕರು ಯಾರವ ರೈತರರ. ಆ ಇಬ್ಬರಿಗೂ ಏನದ ಅಂದ್ರೆ ವಿಶ್ವಾಸಕ್ಕೆ ತಗೊಂಡು ಸಭೆ ಸೇರಿಸಿ ಒಂದು ಏನು ಸರ್ವಸಾಮಾನ್ಯ ಸಭೆ ಅಂತ ಮಾ ಹೇಳಿ ಹೇಳ್ತಾರಲ್ಲ, ಅದು ತಗೊಂಡು ಎಲ್ಲರೂ ಒಪಿನಿಯನ್ ತಗೊಂಡು ಒಂದು ವೇಳೆ ಸಹಮತಿ ಕೊಟ್ಟರೆ ಅದು ಮುಂದೆ ಏನಾರ ಮಾಡ್ಲಾಕ ಬರ್ತಿತ್ತೇನೋ.
ಸಾಲ ಕೊಡ್ಬೇಕಾ ಬೇಡ? ಈಗ ಮಧ್ಯಮಾವಧಿ ಸಾಲ ಕೊಡಬೇಕು. ಅದು ಕೊಟ್ಟರೆ ನಿಮ್ಮ ರೈತರು ಶುಗರ್ ಬೆಳೀತಾರೆ, ಮತ್ತು ಕೆ ಸಿ ಸಿ ಮಾಡಿದ್ರೆ ಬೆಳೀತಾರೆ. ಅವ್ರು ನಡ್ಸ್ಕೋಬೇಕಂತಂದ್ರೆ ಇವ್ರು ಲೋನ್ ಕೊಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ.
ಸೊ ಬ್ಯಾಂಕುನು ಇದು ಸರ್ಕಾರದ ಬ್ಯಾಂಕ್ ಏನೇ, ಕೋಆಪರೇಟಿವ್ ಬ್ಯಾಂಕು, ರೈತರ ಬ್ಯಾಂಕು, ಅದನ್ನ ನಡ್ಸ್ಬೇಕಂದ್ರೆ ನಾವು ಅದನ್ನ ಮಾಡ್ಬೇಕಾಗ್ತದೆ. ಈಗ ಲೀಸ್ ಕೊಟ್ರೆ ನಮಗೆ ಲೀಸ್ ಕೊಟ್ರೆ ನಮಗೆ ಎಷ್ಟು ದುಡ್ಡು ಬರ್ಬೋದು, ನಾವು ಹೆಂಗೆ ಡಿಪಾಸಿಟರಿಗೆ ವಾಪಸ್ ದುಡ್ಡು ಕೊಡಬೇಕು? ಸರ್, ನಿಮ್ ಏನಿದೆ ಸರ್ಕಾರದ ಗಮನಕ್ಕೆ ತನ್ನಿ.
ರೈತರು ಕುತ್ಕೋಡೆ ನೋಡ್ರಿ, ಇದು ಸಾಧ್ಯ ಇಲ್ಲ, ಇದು ಮಾರೇ ಕೂಡ ನೀವು.
ಆಯ್ತು ಸರ್, ನೀವು ಸರ್ಕಾರಕ್ಕೆ ಕೊಡಿ.
ಹಾ, ನೀವು ಮಾಡಿದ್ರಿ ಅಂದ್ರೆ ನೋಡ್ರಿ ಮತ್ತ.
ಆಯ್ತು ಸರ್,
ಈಗ ಮೇಡಮ್
ಹಾ,
ಸರ್ಕಾರ ಕೊಡಿ.
ಅವ್ರ ಮೇಡಮ್ ಅವ್ರ
ಸರ್ಕಾರ ಏನ್ ಕ್ರಮ ತಗೊಳುತ್ತೆ ಅದಕ್ಕೆ ನಾವು ಸಿದ್ಧ ಇದೀವಿ, ಆಯ್ತಾ? ನಮ್ ಕ್ರಮ ನಾವು ಮಾಡಿದ್ವಿ. ಸರ್ಕಾರ ಮುಂದೆ ಹತ್ತೊಂಬತ್ತನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ ಸಿ ಎಂ. ಮೆಮೊರಂಡಮ್ ಕೊಡಿ ಸರ್ಕಾರಕ್ಕೆ.
ಮೆಮಡಮ್ ನಿಮ್ ಸರ್ ನಿಮ್ಮ ಮೇಡಮ್ ನಿಮ್ಮ ಮೆಮಡಮ್ ಕೊಟ್ಟಿದ್ದೆವು, ಸರ್ಕಾರ ಕೊಟ್ಟಿದ್ದೆವು, ಎಲ್ಲರಿಗೂ ಕೊಟ್ಟಿದ್ದೆವು.
ಮೊನ್ನೆ ಕೊಟ್ಟಿದ್ದೀರಾ? ಹ್ಮ್
ಆಗ್ಲಾರ ಪಕ್ಷಕ್ಕೆ ನಾವು ಇವತ್ತು ನೀವು ಹರಸ್ ಏನು ಇಟ್ಟಿರಿ, ಈ ಹರಸ್ ಏನದ ನಮಗೆ ವಿರೋಧ ಅದ.
ಸರ್, ನಿಮ್ ಈಗ ಒಂದ್ ಸೆಕೆಂಡ್, ಈಗ ನಿಮ್ ತರನೇ ನಾನು ಎರಡ್ ಸಾವಿರ ಜನ ನಾನು ನಿಮ್ ಫ್ಯಾಕ್ಟ್ರಿ ಮುಂದೆನೆ ನಿಲ್ಲಿಸ್ತೀನಿ.
ನೀವು ಒಂದು ಸ ನೀವು ಒಂದು ಸರ್ಕಾರಿ ನೌಕರ ಇದ್ರಿ, ನಾವು ಒಂದು ನೌಕರ ಇದ್ದೇವೆ. ಇಷ್ಟು ನೀವು ಸರ್ಕಾರಿ ನೌಕರ ಇದ್ರಿ, ನಾವು ಸೆಮಿ ಗೌರ್ಮೆಂಟ್ ನೌಕರ ಇದ್ದೆವು.
ಹ್ಮ್
ನಮ್ಮ ಜಾಗದಾಗ ನೀವು ಇರ್ತಿದ್ರಿ ಅಂದ್ರೆ ಇವತ್ತು ಪರಿಸ್ಥಿತಿ ನಿಮ್ಗೆ ಏನು ಅನಿಸ್ತಿತ್ತು?
ಸರ್, ನಾವು
ಎಂಬತ್ತೆಂಟು ತಿಂಗಳ ಅಂದ್ರೆ ತೊಂಬತ್ತೆಂಟು ಕೋಟಿ ರೂಪಾಯಿ ರೀ.
ಇದ್ರಲ್ಲಿ ಬ್ಯಾಂಕ್ ತಪ್ಪಿದೆಯಾ? ಬ್ಯಾಂಕ್ ಏನಾರು ತಪ್ಪಿದೆಯಾ?
ಯಾಕ್ರಿ?
ಬ್ಯಾಂಕ್ ಅವ್ರ ತಪ್ಪು, ಬ್ಯಾಂಕ್ ಅವ್ರ ತಪ್ಪಿದೆ ಇದ್ರಲ್ಲಿ, ಬ್ಯಾಂಕ್ ಅವ್ರ ತಪ್ಪಿದೆ.
ಅಲ್ಲ ಅಲ್ಲ ಅಲ್ಲ, ಇದು ಬ್ಯಾಂಕಿನವ್ರು ಏನ್ ಇದು ಫುಲ್ ತಪ್ಪದ ನೋಡ್ರಿ.
ಎರಡನೇ ಬ್ಯಾಂಕ್ ತಪ್ಪಿದೆ. ಎರಡೂನು ಟಾಟಾ. ಒಂದ್ ನಿಮಿಷ,
ಬ್ಯಾಂಕ್ ರೈತರ್ದೆ, ಬ್ಯಾಂಕ್ ಕೂಡ ರೈತರ್ದೇ ಅದ.
ಸ್ವಲ್ಪ ಸ್ವಲ್ಪ ನೀವು ಕೇಳ್ಕೋತಿಲ್ಲ ಅಧ್ಯಕ್ಷರೇ.
ಬ್ಯಾಂಕ್ ಯಾರ ಮನೆದಲ್ಲ, ಬ್ಯಾಂಕ್ ರೈತರ್ದೇ ಅದ, ಕಾರ್ಖಾನೆ ರೈತರ್ದೇ ಅದ.
ಅಧ್ಯಕ್ಷರೇ, ನಿಮಗ್ ಗೊತ್ತಿದೆ.
ರೈತ ಸದಸ್ಯರಿಗೆ ಕಾರ್ ಕಾರ್ಖಾನೆ ಕಾರ್ಖಾನೆ ಷೇರುದಾರ ರೈತರಿಗೆ ವಿಶ್ವಾಸದಾಗ ತಗೊಂಡ್ ಕೆಲಸ ಮಾಡ್ಬೇಕು.
ಸ್ವಲ್ಪ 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 ನಿಲ್ಸ್ರಿ, ನಿಲ್ಸ್ರಿ, ಸ್ವಲ್ಪ ಒಂದ್ ನಿಮಿಷ ಇರಿ.
ವಿಶ್ವಾಸದಾಗ ತಗೊಂಬಲ್ದೆ ಕೆಲಸ ಮಾಡೋದು ತಪ್ಪೈತದ ಅದು.
ನೀವು ಅವರಿಗೆ ಮಿಸ್ಲಿ ನಾವು ಮ- ನಾರಂಜ ಮತ್ತೆ ಮಹಾತ್ಮ ಗಾಂಧಿನೂ ಸರ್ಫೇಸಿ ಮೇಲೆ ಕೋರ್ಟಿಗೆ ಹಾಕಿಲ್ಲ, ಅವ್ರದ್ದು ಆಗಿದೆ. ಇನ್ನೊಂದು ಹದಿನೈದು ದಿನ ಒಂದ್ ತಿಂಗಳಲ್ಲಿ ಅದು ಆರ್ಡರ್ ಬರ್ತದೆ. ಸೇಮ್ ಇದು ಏನ್ ಮಾಡ್ತದೆ?
ಅಂದ್ರೆ ಬಹಳ ಭಾರಿ ಕೆಲಸ ಮಾಡತ್ತೀರಿ ನೀವು.
ಅಯ್ಯೋ, ಮಾಡೇಬೇಕಲ್ರಿ.
ಏನ್ ಮಾಡತ್ತೀರಿ?
ಏನ್ ಏನ್ ರೈತರ ರೈತರ ಕುತ್ತಿಗೆ ಅಲ್ಲ.
ರೈತರ ಕುತ್ತಿಗೆ ಕುತ್ತಿಗೆ ಒತ್ತ ಕೆಲಸ ಮಾಡ್ತಾ ಇದ್ದೀರಿ ತಾವು. ಏನಾರ ಒಳ್ಳೆ ಕೆಲಸ ಮಾಡ್ರಿ, ರೈತರದ ಆಶೀರ್ವಾದ ತಕೋರಿ. ಏನ್ ಕೆಲಸ ಮಾಡ್ತೀರಿ?